ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೌಮ್ಯ ಕನ್ನಡ ಲಾಗ್ ಚಾನಲ್. ನಾನು ಸೌಮ್ಯ. ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಬನ್ನಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೆಲವೊಂದು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಕೆಲವೊಂದು ಯೋಜನೆಗಳು ಜಾರಿಗೆ ಬಂದಿದೆ. ಅವು ಏನೇನು ಅಂತ ವಿವರವಾಗಿ ನೋಡ್ತಾ ಹೋಗೋಣ. ಹಾಗೆ ಎಲ್ಲಿ ಅರ್ಜಿ ಹಾಕಬೇಕು, ಯಾ ಕೊನೆ ದಿನಾಂಕ ಯಾವತ್ತು ಅಂತೆಲ್ಲ ನೋಡ್ತಾ ಹೋಗೋಣ. ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಮೊದಲನೆಯದಾಗಿ ಉದ್ಯೋಗಿನಿ ಯೋಜನೆ. ಉದ್ಯೋಗಿನಿ ಯೋಜನೆ ಅನ್ನೋಂಥದ್ದು ಏನಿದೆಯೋ, ಮಹಿಳೆಯರು ಸಬಲೀಕರಣಕ್ಕಾಗಿ, ಮಹಿಳೆಯರ ಸಬಲೀಕರಣ, ಮಹ ಮಹಿಳೆಯರು ಸ್ವತಂತ್ರವಾಗಿ ಜೀವನ ನಡೆಸೋದಕ್ಕಾಗಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಈ ಯೋಜನೆಯಲ್ಲಿ ಮೂರು ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ನೀಡಲಾಗುತ್ತೆ. ಅಂದರೆ ಈ ಮೂರು ಲಕ್ಷದವರೆಗಿನ ಸಾಲ ಸೌಲಭ್ಯಕ್ಕೆ ಅವರು ಆದಾಯೋತ್ಪನ್ನಕರ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೇಕು. ಆ ರೀತಿ ಮಾಹಿತಿಯನ್ನು ಸರ್ಕಾರಕ್ಕೆ ನೀಡಬೇಕಾಗುತ್ತೆ. ಆವಾಗ ಮೂರು ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ಸರ್ಕಾರ ನೀಡುತ್ತೆ. ಅದರಲ್ಲಿ ಒಂದೂವರೆ ಲಕ್ಷ ಸಾಲ ಸೌಲಭ್ಯ, ಇನ್ನು ಒಂದೂವರೆ ಲಕ್ಷ ಸಹಾಯಧನ ಸಬ್ಸಿಡಿ ರೂಪದಲ್ಲಿ ಸರ್ಕಾರ ನೀಡುತ್ತೆ. ಆ ಒಂದೂವರೆ ಲಕ್ಷ ಸಾಲ ಸೌಲಭ್ಯ ಏನಿದೆಯೋ ಅದನ್ನು ಕಡಿಮೆ ಬಡ್ಡಿ ದರದಲ್ಲಿ ಕಂತುಗಳ ರೂಪದಲ್ಲಿ ಸರ್ಕಾರಕ್ಕೆ ಮರುಪಾವತಿ ಮಾಡಬೇಕಾಗತ್ತೆ. ಇನ್ನು ಒಂದೂವರೆ ಲಕ್ಷ ಸಹಾಯಧನದ ರೂಪದಲ್ಲಿ ಈ ಯೋಜನೆಯಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರು ಏನಿದ್ದಾರೋ ಆ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಐವತ್ತು ಪರ್ಸೆಂಟ್ ಅಂದರೆ ಒಂದೂವರೆ ಲಕ್ಷ ಸಬ್ಸಿಡಿ ಅಮೌಂಟ್ ಸಿಗುತ್ತೆ. ಅದೇ ಜನರಲ್ ಮಹಿಳೆಯರು, ಎಸ್ ಸಿ ಎಸ್ ಟಿಗಳನ್ನು ಹೊರತುಪಡಿಸಿದಂತಹ ಮಹಿಳೆಯರಿಗೆ ಮೂವತ್ತು ಪರ್ಸೆಂಟ್ ಸಬ್ಸಿಡಿ ದೊರೆಯುತ್ತೆ. ಇದಕ್ಕೆ ವಯಸ್ಸಿನ ಮಿತಿ ಬಂದ್ಬಿಟ್ಟು ಹದಿ ಐವತ್ತೈದು ವರ್ಷ ಆಗಿರುತ್ತೆ ವಯಸ್ಸಿನ ಮಿತಿ. ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಆದಾಯದ ಮಿತಿ ಎರಡು ಲಕ್ಷವನ್ನು ಮೀರಿರಬಾರದು. ಅದೇ ಜನರಲ್ ಮಹಿಳೆಯರಿಗೆ ಆದಾಯದ ಮಿತಿ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಿರಬಾರದು. ಈ ರೀತಿಯ ಮಹಿಳೆಯರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಎರಡನೆಯದಾಗಿ ದಮನಿತ ಮಹಿಳೆಯರು. ದಮನಿತ ಮಹಿಳೆಯರು ಅಂದರೆ ಫೀಮೇಲ್ ಸೆಕ್ಸ್ ವರ್ಕರ್ಸ್ ಅಂತ, ಫೀಮೇಲ್ ಸೆಕ್ಸ್ ವರ್ಕರ್ಸ್ ಅಂತ ಏನು ಹೇಳ್ತೀವೋ ಆ ಫೀಮೇಲ್ ಸೆಕ್ಸ್ ವರ್ಕರ್ಸ್ನ ಕಲ್ಯಾಣಕ್ಕಾಗಿ, ಅಂದರೆ ಅವರು ಗೌರವಯುತವಾದ ಜೀವನವನ್ನು ನಡೆಸ್ತೀವಿ ಅನ್ನುವಂಥದ್ದಾದರೆ ಅವರಿಗೆ ಸಹಾಯಧನದ ರೂಪದಲ್ಲಿ ಮೂವತ್ತು ಸಾವಿರ ಅಮೌಂಟನ್ನು ಸರ್ಕಾರ ನೀಡುತ್ತೆ. ಇದು ಯಾವುದೇ ಸಾಲ ಸೌಲಭ್ಯ ಅಲ್ಲ, ಕೇವಲ ಸಹಾಯಧನ ದಮನಿತ ಮಹಿಳೆಯರಿಗೆ. ಮೂರನೇ ಯೋಜನೆ ಬಂದ್ಬಿಟ್ಟು ಧನಶ್ರೀ ಯೋಜನೆ. ಇದು ಹೆಚ್ ಐ ವಿ ಸೋಂಕಿತ ಮಹಿಳೆಯರಿಗೆ ಅವರ ಗೌರವಯುತವಾದ ಜೀವನ ನಡೆಸ್ತೀವಿ ಅನ್ನುವಂಥದ್ದಾದರೆ ಹೆಚ್ ಐ ವಿ ಸೋಂಕಿತ ಮಹಿಳೆಯರಿಗೆ ಮೂವತ್ತು ಸಾವಿರ ಅಮೌಂಟನ್ನು ಸಹಾಯದ ರೂಪದಲ್ಲಿ, ಸಹಾಯಧನದ ರೂಪದಲ್ಲಿ ನೀಡಿ ಅವರಿಗೆ ಆರ್ ಟಿ ಜಿ ಎಸ್ ಮೂಲಕ ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ನಾಲ್ಕನೇ ಯೋಜನೆ ಬಂದ್ಬಿಟ್ಟು ಲಿಂಗತ್ವ ಅಲ್ಪಸಂಖ್ಯಾತರು. ಲಿಂಗತ್ವ ಅಲ್ಪಸಂಖ್ಯಾತರು ಅನ್ನುವಂತಹ ಅನ್ನುವಂಥವರಿಗೆ ಮೂವತ್ತು ಸಾವಿರ ಅಮೌಂಟನ್ನು, ಇದು ಯಾವುದೇ ರೀತಿಯ ಸಾಲ ಸೌಲಭ್ಯ ಅಲ್ಲ, ಮೂವತ್ತು ಸಾವಿರ ರೂಪಾಯಿಯನ್ನು ಸಹಾಯಧನದ ರೂಪದಲ್ಲಿ ಅವರ ಅಕೌಂಟಿಗೆ ಆರ್ ಟಿ ಜಿ ಎಸ್ ಮೂಲಕ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಜೊತೆಗೆ ಕೊನೆಯ ಯೋಜನೆ ಬಂದ್ಬಿಟ್ಟು ಮಾಜಿ ದೇವದಾಸಿ ಪುನರ್ವಸತಿ ಯೋಜನೆ. ಈ ಮಾಜಿ ಪುನರ್ವಸತಿ ದೇವದಾಸಿ ಯೋಜನೆಯಲ್ಲಿ ಒಳಪಡುವಂತಹ ಕೆಲವು ಮಹಿಳೆಯರಿಗೆ ಮೂವತ್ತು ಸಾವಿರ ರೂಪಾಯಿಯ ಸೇಮ್ ಸಬ್ಸಿಡಿ ಅಮೌಂಟನ್ನು ಅವರ ಅಕೌಂಟಿಗೆ ಆರ್ ಟಿ ಜಿ ಎಸ್ ಮೂಲಕ ಕಳ ಹಾಕಲಾಗುತ್ತೆ. ಈ ಮಾಜಿ ದೇವದಾಸಿಯರಂದರೆ ಎಲ್ಲರೂ ಬಂದ್ಬಿಟ್ಟು ಮ ದೇವದಾಸಿಯರು ಅಂದರೆ ಕನ್ಸಿಡರ್ ಮಾಡೋದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಒಂದು ಸಮೀಕ್ಷೆಯನ್ನು ನಡೆಸಲಾಗುತ್ತೆ. ಆ ಸಮೀಕ್ಷೆಯಲ್ಲಿ ದೇವದಾಸಿ ಪದ್ಧತಿಗೆ ಒಳಪಟ್ಟಂತಹ ಕೆಲವು ಮಹಿಳೆಯರನ್ನು ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಿಕೊಳ್ಳಲಾಗಿದೆ. ಆ ಎಂಟ್ರಿ ಆಗಿರುವಂತಹ ಮಹಿಳೆಯರಿಗೆ ಮೂವತ್ತು ಸಾವಿರ ಅಮೌಂಟನ್ನು ಸಬ್ಸಿಡಿ ರೂಪದಲ್ಲಿ ಸರ್ಕಾರ ನೀಡಲಾಗುತ್ತೆ. ಈ ಎಲ್ಲ ಅರ್ಜಿಗಳನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಹಾಕಬಹುದಾಗಿದೆ. ಜೊತೆಗೆ ಇದಕ್ಕೆ ಈ ಗ್ರಾಮ ಒನ್ ಕೇಂದ್ರಗಳಲ್ಲಿ, ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರ ಈ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಜೊತೆಗೆ ಇದರ ಆಗಸ್ಟ್ ಇಪ್ಪತ್ತೊಂದರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನಾಂಕ ಆಗಿರುತ್ತೆ. ಒಂದು ತಿಂಗಳ ಕಾಲಾವಕಾಶ ಇರುತ್ತೆ. ಸೆಪ್ಟೆಂಬರ್ ಇಪ್ಪತ್ತೊಂದು ಕಡೆಯ ದಿನಾಂಕ ಆಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿದ್ದಲ್ಲಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much.